ಆ ಜಾಗಕ್ಕೆ ಹೋಗಿರಿ ನೀವು? ಹೋಗಿರ ಕುವೆಂಪು ಅವ್ರ ಮನೆ ನೋಡ್ರಿ? ನೋಡಿಲ್ಲ ಅಲ್ಲ? ನೋಡಿ. ಒಂದ್ಸರಿ ಹೋಗ್ರಿ. ನೋಡಿ. ಹೋದ್ರೆ ಅಲ್ಲಿರೋ ವೈಬ್ಸ ಬೇರೆ.
ಬರೀ ಒಂದು ಮಳೆ ಬ- ಮಳೆ ಬಂತು ಅಂತ ಹೇಳೋದಕ್ಕೆ ಕುವೆಂಪು ಅವ್ರು ಬರೀತಾರೆ, ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ, ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬಿನಿಯನ್ನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನ್ನು ಅಪ್ಪಳಿಸಿದ ಗೀರುಟ್ಟೊರೆ ಬೋಳೆದಂತೆ ಬಿರುಗಾಳಿಯು ಬೀಸಿ. ಈ ತರ ಬರೆಯೋದು ಮೋಸ್ಟ್ಲಿ ನಮ್ಮ ಕನ್ನಡಿಗರಿಗೆ ಬಿಟ್ರೆ ಬೇರೆ ಇನ್ಯಾವ ಭಾಷೆಗೂ ಈ ತಾಕತ್ತಿಲ್ಲ.
ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ. ಅಂದ್ರೆ ದಾಂಪತ್ಯದ ಬಗ್ಗೆ ಅವರು ಆ, ಆ, ಜ- ಜ- ಆ,
ಯಾವ ದೇವಶಿಲ್ಪಿ ಇಂತು ನಿನ್ನ ಕೊರೆದನು, ಯಾವ ಬಣ್ಣಗಾರ ನಿಂತು ರಂಗ ನೆರೆದನು, ಒಲವಿನೊಡೆಯ ಸೊಬಗಿನೊಡೆಯ ನೊಡನೆ ಕೂಡಿ ಸಂಚು ಮಾಡಿ ನಿನ್ನ ಪಡೆದನೆ, ಮಳೆಯ ಬಿಲ್ಲ ಕರಗಿಸಿಂತು ನಿನ್ನ ಕಡೆದನೆ. ನವಿಲನ್ನ ಕುವೆಂಪು ಅವರು ವರ್ಣಿಸೋ ರೀತಿ ಇದು. ಅವಾಗವಾಗ ಒಂದಿಷ್ಟು ಕನ್ನಡ ಪದ್ಯಗಳು ಓದಕ್ಕೆ ಟ್ರೈ ಮಾಡಿ, ಆಮೇಲೆ ಮಜಾ ನೋಡಿ ಹೆಂಗಿರುತ್ತೆ ಅಂತ.